ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತೊಂದು ಲಾಂಗ್ ಗೌನು ಕಟಿಂಗನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕಟಿಂಗು ಸ್ಟಿಚಿಂಗು ಪೂರ್ತಿ ಫಿನಿಶಿಂಗ್ ತೋರಿಸ್ತೀನಿ ಫ್ರೆಂಡ್ಸ್. ಇವತ್ತು ಬಂದು ಫ್ರೆಂಡ್ಸ್ ಕಟ್ಟು ಲಾಂಗ್ ಗೌನಿಗೆ ನೋಡಿ ಫ್ರೆಂಡ್ಸ್ ಕಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಕಟ್ ಮಾಡಿಕೊಂಡು ಸೇಮ್ ಕ್ಲಾತ್ ಮೇಲೆ ಇಟ್ಟು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಇದು ಫ್ರಂಟು ಬ್ಯಾಕು ಎರಡು ಒಂದೇ ಸಲ ಕಟಿಂಗ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಸ್ಯಾರಿಗಳಲ್ಲಿ ಹೊಲ್ಕೊಂಡ್ರು ಚೆನ್ನಾಗಿರುತ್ತೆ, ಪ್ಲೈನ್ ಕ್ಲಾತಲ್ಲಿ ಹೊಲ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಒಂದೇ ಕ್ಲಾತು. ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿದೆ, ನೋಡ್ಬೋದು ನೀವು. ಫ್ರಿನ್ಸ್ ಕಟ್ ಮಾಡಿದ್ದೀನಿ ಫ್ರಂಟಲ್ಲಿ, ಬ್ಯಾಕು ಸ್ಕ್ವಯರ್ ಇಟ್ಟಿದ್ದೀನಿ, front square star neck type ಇಟ್ಟಿದ್ದೀನಿ. Long gown cutting lining cutting ಮಾಡ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಇದು ಲೈನಿಂಗ್ ಫ್ರೆಂಡ್ಸ್, 30 ಇಂಚಿದೆ ಲೈನಿಂಗು. ಬಾಟಮ್ಗೆ 15 ಇಂಚ್ ಕಟ್ ಮಾಡ್ಕೊಂಡಿದ್ದೆ. ಇದು ಲಾಂಗ್ ಗೌನಿಗೆ 30 ಇಂಚ್ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು 40 ಇಂಚು ಬಂದು ಸೇಮ್ ರನ್ನಿಂಗ್ ಕ್ಲಾತ್ ಬರುತ್ತೆ ಫ್ರೆಂಡ್ಸ್, ನೋಡ್ಬೋದು ನೀವು. ಲಾಂಗ್ ಗೌನ್ ಟೈಪ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಬಾಟಮಲ್ಲಿ ಅಂಬ್ರೆಲ್ಲ ಶೇಪ್ ಕಟ್ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು. ಅದು ಪೀಸು ಸಾಲ್ಟೇಜ್ ಇತ್ತು, ಪೀಸು ಕೆಳಗಡೆ ಕೊಟ್ಟು ಅದನ್ನು ಅದರ ಸಮಕ್ಕೆ ಗುಂಪಿನ ಹಾಕಿದ್ದೀನಿ, ನೋಡ್ಬೋದು ನೀವು. ಒಂದೇ ಸಮಕ್ಕೆ ಎರಡು ಪೀಸನ್ನು ಅಡ್ಜಸ್ಟ್ ಮಾಡಬೇಕು. ನೋಡಿ ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ಜಿಗ್ಜಾಗ್ ಮಾಡಿಕೊಂಡ್ರೆ ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ನಾವು ಇವಾಗ ಏನಿಲ್ಲ ಅಂದರೂ ರೆಡಿಮೇಡ್ ಟಾಪ್ ತೊಗೊಬೇಕಂತಂದರೂ 2000 3000 ಕೊಡಬೇಕು. ನೋಡಿ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಈಸಿ ಇರುತ್ತೆ, ತುಂಬ ಲುಕ್ಕಾಗಿರುತ್ತೆ, ಚೆನ್ನಾಗೂ ಇರುತ್ತೆ ಫ್ರೆಂಡ್ಸ್.
ಈ ಬಾಟಮಲ್ಲಿ ಅಂಬ್ರೆಲ್ಲ ಶೇಪ್ ಕಟ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಅದು ಪೀಸು ಸಾಲ್ಟೇಜ್ ಇತ್ತು, ಪೀಸು ಕೆಳಗಡೆ ಕೊಟ್ಟು ಅದನ್ನು ಅದರ ಸಮಕ್ಕೆ ಗುಂಡ್ಪಿನ್ ಹಾಕಿದ್ದೀನಿ, ನೋಡ್ಬೋದು ನೀವು. ಒಂದೇ ಸಮಕ್ಕೆ ಎರಡು ಪೀಸನ್ನು ಅಡ್ಜಸ್ಟ್ ಮಾಡಬೇಕು. ನೋಡಿ, ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ಜಿಗ್ಜಾಗ್ ಮಾಡಿಕೊಂಡ್ರೆ ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ನಾವು ಇವಾಗ ಏನಿಲ್ಲ ಅಂದರೂ ರೆಡಿಮೇಡ್ ಟಾಪ್ ತೊಗೊಬೇಕಂತಂದರೂ 2000 3000 ಕೊಡಬೇಕು. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಈಸಿ ಇರುತ್ತೆ, ತುಂಬ ಲುಕ್ಕಾಗಿರುತ್ತೆ, ಚೆನ್ನಾಗೂ ಇರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಸ್ಟಿಚ್ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ಫೋಲ್ಡಿಂಗಲ್ಲಿ ಲಾಸ್ಟಲ್ಲಿ ಲೈನಿಂಗ್ ಕ್ಲಾತನ್ನು ಸ್ಟಿಚ್ ಮಾಡ್ಕೊಬೇಕು, ಮೇಲ್ಗಡೆ ಜಿಗ್ಜಾಗ್ ಮಾಡ್ಕೊಬೇಕು. ನೋಡಿ, ಲಾಸ್ಟಲ್ಲಿ ಈ ಥರ ಫಿನಿಶಿಂಗ್ ಬಂದಿದೆ, ತುಂಬ ಲುಕ್ಕಾಗಿ ಬಂದಿದೆ. ನೆಕ್ ಸ್ಕ್ವಯರ್ ಇದೆ, ಬ್ಯಾಕಲ್ಲಿ ಸ್ಕ್ವಯರ್ ಇದೆ, ಫ್ರಂಟು ಬ್ಯಾಕ್ ಎರಡು ಸ್ಕ್ವಯರ್ ಇಟ್ಟು ಲೇಸ್ ಸ್ಟಿಚ್ ಮಾಡಿದ್ದೀವಿ, ನೋಡ್ಬೋದು ನೀವು. ನೋಡ್ಬೋದು, ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ಬಾಟಮಲ್ಲಿ ಪೂರ್ತಿ ಎಷ್ಟು ಬರುತ್ತೋ ಅಷ್ಟು ಸ್ಟಿಚ್ ಮಾಡ್ಕೊಬೇಕು. ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಜಿಗ್ಜಾಗು ಮಾಡ್ಕೋಬೋದು, ಜಿಗ್ಜಾಗ್ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಫೈನಲ್ ಈ ರೀತಿ ಬಂದಿದೆ. ತುಂಬ ಲುಕ್ಕಾಗಿ ತುಂಬ ಅಟ್ರಾಕ್ಷನ್ನಾಗಿ ಇದೆ. ಯಾರಿಗೆಲ್ಲ ಇಷ್ಟ ಆಗಿದೆ ಫ್ರೆಂಡ್ಸ್, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೀವು ನಿಮ್ಮ ಮಕ್ಕಳಿಗೆ ಇದೇ ರೀತಿ ಹೊಲಿದು ಹಾಕಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮೆಸರ್ಮೆಂಟು ಹೇಳಿದ್ದೀನಿ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye friends.